ನಮಸ್ತೆ. ಆತ್ಮಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಉಷಾ, Veda Pyramid Meditation ಚಾನಲ್ನಿಂದ ಮಾತಾಡ್ತಾ ಇದ್ದೀನಿ. ನಾವೇ ಈ ದಿನ energy field ಬಗ್ಗೆ ತಿಳ್ಕೊತಾ ಹೋಗ್ತೀವಿ. ಕಣ್ಣಿಗೆ ಕಾಣಿಸದ ಒಂದು ಸತ್ಯ ಇದು. ಎನರ್ಜಿ ಫೀಲ್ಡು ನಮ್ಮ ಸುತ್ತಲೂ ಇರುತ್ತೆ. ಅದೊಂದು ಅದ್ಭುತವಾದ ಶಕ್ತಿ. ಅದು ಪ್ರತಿಯೊಂದರಲ್ಲೂ ಇರುತ್ತೆ, ಪ್ರತಿಯೊಂದು ವಸ್ತುವಿನಲ್ಲೂ, ಈ ಪ್ರಕೃತಿಯ ಪ್ರತಿಯೊಂದರಲ್ಲೂ ಇರುತ್ತೆ. ಈ ಎನರ್ಜಿಯಲ್ಲಿ ಎರಡು ವಿಧಗಳಾಗಿ ನಾವು ನೋಡಬಹುದು. ಒಂದು ಪಾಸಿಟಿವ್ ಎನರ್ಜಿ, ಇನ್ನೊಂದು ನೆಗೆಟಿವ್ ಎನರ್ಜಿ. ನಾವು ಮೊದಲು ನಮ್ಮ ದೇಹದಲ್ಲಿ ಇದು ಯಾವ ಮಟ್ಟದಲ್ಲಿದೆ ಅಂತ ತಿಳ್ಕೋಬೇಕು. ಇದನ್ನು ಚೆಕ್ ಮಾಡಿಕೊಳ್ಬೇಕು ನಾವು ಆಗಾಗ. ನಾವು ಪಾಸಿಟಿವ್ ಎನರ್ಜಿಯಿಂದ ತುಂಬಿ ಹೋಗಿದ್ದೀವಾ ಅಥವಾ ನೆಗೆಟಿವ್ ಎನರ್ಜಿಯಿಂದ ತುಂಬಿದೀವಾ ಅನ್ನೋದನ್ನು ಪರೀಕ್ಷೆ ಮಾಡ್ಕೋಬೇಕು. ನಾವು ಮೊದಲು ಯೋಚಿಸೋದು, ನಮಗೆ ಯಾವುದೇ ರೀತಿಯ ಕಷ್ಟಗಳು ಬಂದಾಗ ನಾವೇನು ಮಾಡ್ತೀವಿ, ಭವಿಷ್ಯ ನೋಡೋದಕ್ಕೆ ಹೋಗ್ತೀವಿ, ಗ್ರಹಗತಿಗಳನ್ನು, ಜಾತಕವನ್ನು ನೋಡೋದಕ್ಕೆ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನಾವು ನಮ್ಮಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಇದೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ನಮ್ಮ ಸುತ್ತಲಿನ ನಮ್ಮ ಆರ ಅಂತ ಏನು ಕರಿತೀವಿ, ನಮ್ಮ ದೇಹದಲ್ಲಿ ವಿಶ್ವಶಕ್ತಿ ಎಷ್ಟಿದೆ, ನಮ್ಮ ಸುತ್ತ energy field ಬ್ಲಾಕ್ ಆಗಿದೆಯಾ, ನಮ್ಮ ದೇಹ ತುಂಬ ಎನರ್ಜಿ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಬರೀ ನೆಗೆಟಿವ್ ಎನರ್ಜಿಯಿಂದನೇ ತುಂಬ ಹೋಗಿದ್ದೀವಾ ಅದನ್ನು ಗಮನಿಸಬೇಕು. ವಿಶ್ವಶಕ್ತಿಯಿಂದ, ಪ್ರಕೃತಿಯಿಂದ ಬರುವಂತಹ ಎನರ್ಜಿಯನ್ನು ಸ್ವೀಕರಿಸೋದಕ್ಕೆ ನಮ್ಮ ದೇಹ, ಮನಸ್ಸು ಮೊದಲು ಶುದ್ಧವಾಗಿರಬೇಕು. ನಾವು ಎಷ್ಟೋ ಸರ್ತಿ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೀವಿ, ನಾನು ಹುಟ್ಟಿದಾಗಿನಿಂದನೇ ದುರಾದೃಷ್ಟವಂತ ಅಂತ. ಆದರೆ ಅದು ದೊಡ್ಡ ತಪ್ಪು ತಿಳುವಳಿಕೆ. ನಾವು ಹುಟ್ಟಿದಾಗ ಬರೀ ಪಾಸಿಟಿವ್ ಎನರ್ಜಿಯನ್ನೇ ತುಂಬಿಕೊಂಡು ಹುಟ್ಟಿರ್ತೀವಿ. ನಾವು ಬೆಳೀತಾ ಬೆಳೀತಾ ನೆಗೆಟಿವ್ ಎನರ್ಜಿಯನ್ನು ತುಂಬಿಕೊಳ್ಳೋದಕ್ಕೆ ತು ಶುರು ಮಾಡ್ತೀವಿ. ಹೇಗೆ ನಾವು ಚಿಕ್ಕ ಮಗು ಆಗಿದ್ದಾಗ ಅಪ್ಪ ಅಮ್ಮ ಹೆದರಿಸಿರೋದಾಗ್ಬೋದು, ಇನ್ನೊಂದಾಗ್ಬೋದು, ಅಥವಾ ನಾನು ಕಪ್ಪಗಿದ್ದೀನಿ, ನಾನು ದಪ್ಪಕ್ಕಿದ್ದೀನಿ, ನಾನು ಕುಳ್ಳಿಗಿದ್ದೀನಿ, ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, ನಾನು ಒಳ್ಳೆ ಸ್ಕೂಲಲ್ಲಿ ಓದ್ತಾ ಇಲ್ಲ, ಹೀಗೆ ನಮ್ಮಲ್ಲಿರುವಂತಹ ಪಾಸಿಟಿವ್ ಎನರ್ಜಿಯನ್ನು ಈ ನೆಗೆಟಿವ್ ಯೋಚನೆಗಳು, ಮಾತುಗಳು, ಬೇರೆಯವರ ಅಂದಿದ್ದ ಮಾತುಗಳು ಎಲ್ಲ ನಮ್ಮನ್ನು ಕುಗ್ಗಿಸ್ಬಿಟ್ಟಿರುತ್ತೆ. ನಮ್ಮಲ್ಲಿ ಬರೀ ನೆಗೆಟಿವ್ ಎನರ್ಜಿಯನ್ನು ತುಂಬಿಟ್ಟಿರುತ್ತೆ. ನೀವು ಆಮೇಲೆ ಕೆಲವರು ಹೇಳಿರ್ತಾರೆ, ಏ ನೀನು ಹುಡ್ತಾನೆ ದುರಾದೃಷ್ಟವಂತ, ನೀನು ಹುಟ್ಟಿದ ತಕ್ಷಣ ನಿಮ್ಮಪ್ಪ ಸತ್ತೋದ್ರು, ನಿಮ್ಮಮ್ಮ ಸತ್ತೋದ್ರು. ಈ ರೀತಿಯ ತಪ್ಪು ನಮ್ಮಲ್ಲಿ ತಪ್ಪು ತಪ್ಪಾಗಿ ತಪ್ಪು ಕಲ್ಪನೆಗಳನ್ನು, ತಪ್ಪು ಮಾತುಗಳನ್ನು ತುಂಬಿಬಿಟ್ಟಿರ್ತಾರೆ. ನಾವು ಯಾವತ್ತೂ ಹುಟ್ಟಿದಾಗ್ಲಿಂದ ಅದೃಷ್ಟವಂತರೇ.
ನೀನು ಕಾಲಿಟ್ಟ ಕಡೆ ಅದೃಷ್ಟ ಬರೋದಿಲ್ಲ, ನಿನ್ ನಿನ್ನಿಂದ ಬರೀ ಕಷ್ಟಗಳೇ ಹೆಚ್ಚಾಗುತ್ತೆ ಅನ್ನೋ ಮಾತುಗಳು ನಮ್ಮನ್ನು ಅಧೋಗತಿಗೆ ತಗೊಂಡು ಹೊಟ್ಟೋಗುತ್ತೆ. ಹಾಗಾಗಿ ನಾವು ತಪ್ಪದೆ ಏನು ಮಾಡಬೇಕು, ಇದೆಲ್ಲ ಮಾತುಗಳನ್ನು ಇಷ್ಟು ವರ್ಷಗಳಿಂದ ಏನೇನಾಯಿತು ಏನೇನು ನಡೀತು ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಮುಖ್ಯವಾಗಿ ಮೊದಲಿಂದ ನಾವು ಚೈಲ್ಡ್, ನಾವು ಚಿಕ್ಕ ಮಗುವಾಗಿದ್ದಾಗ ನಮ್ಮ ಮನಸ್ಥಿತಿ ಹೇಗಿತ್ತು ಆ ರೀತಿ ಮನಸ್ಸನ್ನು ಶ ಸರಿ ಮಾಡ್ಕೊಳ್ತಾ ಬರಬೇಕು. ನಮ್ಮ ಅಂತಃ ಪ್ರಜ್ಞೆಯ ಜೊತೆಯಲ್ಲಿ ನಾವು ಅದರ ಜೊತೆಲಿ ನಾವು ಮಾತಾಡಬೇಕು. ನಮ್ಮ ಆತ್ಮನ ಜೊತೆಲಿ ನಾವು ಕನೆಕ್ಟ್ ಆಗೋದಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ಇಂಟ್ಯೂಷನನ್ನು ನಾವು ಶಕ್ತಿಯುತವಾಗಿ ಅಂತಃ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು. ನಾವು ಅತೀಂದ್ರಿಯ ಗ್ರಹಿಕೆಗಳನ್ನು ಶು ಗ್ರಹಿಸೋದಕ್ಕೆ ಶುರು ಮಾಡ್ಕೋಬೇಕು ವಿಶ್ವಶಕ್ತಿಯನ್ನು ಸ್ವೀಕರಿಸೋದ್ರ ಮೂಲಕ. ನಾವು ಮುಖ್ಯವಾಗಿ ಧ್ಯಾನ ಮಾಡಬೇಕು. ಆಗ ವಿಶ್ವದಲ್ಲಿರುವಂತಹ ಶಕ್ತಿ, ಎನರ್ಜಿ ಏನಿದೆ, ನಾವು ಚಿತ್ತಶಕ್ತಿ, ಕಾಸ್ಮಿಕ್ ಎನರ್ಜಿ, ಯೂನಿವರ್ಸ್ ಎನರ್ಜಿ ಏನಂತ ಕರಿತೀವಿ, ಏನೇನೆಲ್ಲ ಕರಿತೀವಿ ಇದನ್ನು, ಅದು ನಮ್ಮ ದೇಹದಲ್ಲಿ ಹರಿದು ನಮ್ಮಲ್ಲಿ ಲಕ್ಷ್ಮೀ ಕಳೆ ಅಂತೀವಲ್ಲ ಅದು ಹೆಚ್ಚಾಗುತ್ತೆ. ನಮ್ಮ ಬುದ್ಧಿಗೆ ಬಡ್ದಿರುವಂತಹ ಮಂಕು ಅದು ಕಳೆಯುತ್ತೆ. ಅದನ್ನು ನಮ್ಮೂರ ಕಡೆ ರಾವು ಅಂತ ಕರಿತೀವಿ, ರಾವು ಬಡ್ದಿದೆ ಅಂತ ಕರಿತೀವಿ. ಅಂತ ರಾಹು ದೆಸೆಯಿಂದ ನಡೆ ಉಂಟಾಗುವಂಥ ಈ ಕ ಶ ಇದೇನಿದೆ ಕೊನ್ ಈ ತೊಂದರೆ ಅದು ನಿವಾರಣೆ ಆಗುತ್ತೆ. ಆತ್ಮನಿಗೆ, ಹೃದಯಕ್ಕೆ ಕಾಸ್ಮಿಕ್ ಎನರ್ಜಿ ಹೆಚ್ಚಾಗಿ ತುಂಬ್ತಾನೆ ಇರಬೇಕು. ಆಗಾಗ ಮನಸ್ಸು ಆನಂದ ಸಂತೋಷದಲ್ಲಿ ನಮ್ಮ ಮೂಲ ಯಾವುದು, ನಮ್ಮ ಹುಟ್ಟಿನ ಮೂಲ ಪರಮಾನಂದದ ಸ್ಥಿತಿ. ಆ ಸ್ಥಿತಿಯಲ್ಲಿ ಅಟ್ಲೀಸ್ಟ್ ಆ ದಾರಿಗೆ ತಗೊಂಡು ಹೋಗಬೇಕು, ಆನಂದವಾಗಿ ಇರಿಸ್ಬೇಕು ನಮ್ಮನ್ನು ನಾವು ನಮ್ಮನ್ನು ನಾವು ಮಾತಾಡಿಸ್ಬೇಕು, ಮಿರರ್ ವರ್ಕ್ ಮಾಡಬೇಕು. ಆಗ ನಮ್ಮ ಸುತ್ತಲಿನ ಎನರ್ಜಿ ಕ್ಲೆನ್ಸ್ ಆಗಿ ಒಳ್ಳೆಯ ಪಾಸಿಟಿವಿಟಿ ಮಾತ್ರ ಬರೋದಕ್ಕೆ ಶುರುವಾಗುತ್ತೆ. ನೀವು ಈ ಯಥೇಚ್ಛವಾದ ಕಾಸ್ಮಿಕ್ ಎನರ್ಜಿಯನ್ನು ದೇಹದಲ್ಲಿ ಶು ತುಂಬಿಕೊಳ್ಳೋದಕ್ಕೆ ಶುರು ಮಾಡಿದ್ಮೇಲೆ, ನಾವು ಎಷ್ಟೋ ಕಡೆ ಕೇಳಿದ್ದೀವಿ, ಈ ವೈಫೈಗಳಿಂದ, ನೆಟ್ವರ್ಕಿಂದ, ಎಲ್ಲ ಎಲೆಕ್ಟ್ರಾನಿಕ್ ಎಲೆಕ್ಟ್ರಿಸಿಟಿಯಿಂದ ಸಾಕಷ್ಟು ತೊಂದರೆಗಳು ಉಂಟಾಗುತ್ತೆ ಅಂತ, ಅದರ ತರಂಗಗಳಿಂದ ಉಂಟಾಗುತ್ತೆ, ವೈಫೈ ತರಂಗಗಳಿಂದ, ನೆಟ್ವರ್ಕಿಂದ ಅಂತ ಕೇಳಿದ್ದೀವಿ. ಇದರ ಶಕ್ತಿಯನ್ನು ಕೂಡ ಪಾಸಿಟಿವ್ ಆಗಿ ಮಾರ್ಪಡಿಸುವಂಥ ಶಕ್ತಿ ವಿಶ್ವಶಕ್ತಿಗಿದೆ. ಇದರ ಸೈಡ್ ಎಫೆಕ್ಟ್ಸು ನಮಗೇನೂ ಆಗದಿರ ಇರೋ ಥರ ನಮ್ಮಲ್ಲಿ ಪಾಸಿಟಿವ್ ತರಂಗಗಳು ಹರಿದಾಗ, ಫ್ರೀಕ್ವೆನ್ಸಿ ನಮ್ಮದು ದೇಹದಲ್ಲಿರೋದು ಜಾಸ್ತಿ ಮಾಡಿಕೊಂಡಾಗ ಈ ವೈಫೈ, ನೆಟ್ವರ್ಕು ಇವುಗಳ ಪ್ರಭಾವ ನಮ್ಮ ದೇಹದ ಮೇಲೆ ಕಡಿಮೆ ಆಗುತ್ತೆ. ಮತ್ತು ನೀವು ಇನ್ನೂ ಕೆಲವು ಕೇಳಿರ್ಬೋದು, ಕಣ್ಣು ದೃಷ್ಟಿ, ಕಾಲ್ದಾಟು, ಆಮೇಲೆ ಬೇರೆಯವರ ಹೊಟ್ಟೆ ಉರಿ ನಿಮ್ಮ ಮೇಲೆ ಬಂದು ತಟ್ಟೋದು, ಮತ್ಸರಗಳು, ಹೀಗೆ ಹಲವಾರು ನೆಗೆಟಿವ್ ಎನರ್ಜಿಗಳನ್ನು ನಾವು ನಾವು ಧ್ಯಾನ ಮಾಡೋದ್ರ ಮೂಲಕ ಕ್ಲೆನ್ಸ್ ಮಾಡ್ಕೋಬಹುದು.
ನಿಮಗೆಲ್ಲ ಗೊತ್ತಿರಬಹುದು, ಇಪ್ಪತ್ತ್ನಾಲ್ಕು ಗಂಟೆಗಳಿರುತ್ತೆ ಒಂದು ದಿನದಲ್ಲಿ. ಒಂದೊಂದು ಅವರ್ಗೆ ಒಂದೊಂದು ಎನರ್ಜಿ ವಿಶ್ವಶಕ್ತಿಯಿಂದ ಪರಬ್ರಹ್ಮ ಲೋಕದಿಂದ ಭೂಮಿಗೆ ಇಳಿದು ಬರ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಒನ್ ಅವರ್ಗೆ ಇನ್ನೊಂದು ಒಳ್ಳೆಯ ಪಾಸಿಟಿವ್ ಕಿರಣಗಳನ್ನು ಅದರಲ್ಲಿ ತುಂಬಿಕೊಂಡು ಇನ್ನು ಒನ್ ಅವರು ಬೇರೆ ಥರದ ಎನರ್ಜಿ ಬರ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಒನ್ ಅವರು ಅದೇ ರೀತಿಯಲ್ಲಿ ಯಾ ಈ ಮಿಲ್ಕಿ ವೇ ಗ್ಯಾಲಕ್ಸಿಲಿರೋದಲ್ವ ನಾವು, ಅದರಲ್ಲಿ ಬೇಕಾದಷ್ಟು ಒಳ್ಳೆಯ ಪಾಸಿಟಿವ್ ಕಿರಣಗಳು ಅಂದರೆ ಶಕ್ತಿ ಉತ್ಪತ್ತಿ ಆಗ್ತಾ ಇರುತ್ತೆ. ಅದನ್ನು ಸೇರಿಸ್ಕೊಂಡು ನಮ್ಮ ಭೂಮಿಗೆ ಬರ್ತಾನೆ ಇರುತ್ತೆ. ಹಾಗಾಗಿ ನಾವು ಯಾವ ಟೈಮ್ನಲ್ಲಿ ಧ್ಯಾನ ಮಾಡಿದ್ರೆ ಒಳ್ಳೆಯದು ಅಂತ ಕೇಳೋದಾದರೆ, ಇಪ್ಪತ್ನಾಲ್ಕು ಗಂಟೆನೂ ಕೂಡ ಒಳ್ಳೊಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಹೊತ್ತು ತರುತ್ತೆ ಈ ಸೂಕ್ಷ್ಮ ಬೆಳಕು. ನಮ್ಮ ಕಣ್ಣಿಗೆ ಕಾಣಿಸಲ್ಲ ಈ ಬೆಳಕು, ಹರಿದು ಬರುತ್ತೆ ಭೂಮಿಯ ಕಡೆ. ಎಲ್ಲ ಗ್ರಹಗಳಿಂದ, ಎಲ್ಲ ನಮ್ಮ ಚಕ್ರಗಳಿಗೆ ಸಂಬಂಧಪಟ್ಟ ಲೋಕಗಳಿಂದ, ಉನ್ನತ ಲೋಕಗಳಿಂದ, ಎಲ್ಲ ಲೋಕಗಳಿಂದ ಶಕ್ತಿಯನ್ನು ಹೊತ್ತು ತರುವಂತಹ ಈ ಸೂಕ್ಷ್ಮ ಬೆಳಕು ನಮ್ಮಲ್ಲಿ ಸಾಕಷ್ಟು ಬದಲಾವಣೆಯನ್ನು, ಮಾನಸಿಕ ಖಿನ್ನತೆಯನ್ನು, ಸಾಕಷ್ಟು ಕಾಯಿಲೆಗಳನ್ನು ಮೇಲು ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತೆ. ನಮ್ಮ ಸುತ್ತಲಿನ ಎನರ್ಜಿ ಫೀಲ್ಡನ್ನು ಗಟ್ಟಿ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ. ವಿಶ್ವಶಕ್ತಿಯಿಂದ, ಪ್ರಕೃತಿಯಿಂದ ಹೊರಡುವಂತಹ ಈ ಒಳ್ಳೆಯ ತರಂಗಗಳು, ಒಳ್ಳೆಯ ವೇವ್ಸ್, ಫ್ರೀಕ್ವೆನ್ಸಿ, ವೈಬ್ರೇಷನ್ ಏನಂತ ಕರಿತೀರಾ, ಅದನ್ನು ಭೂಮಿಯ ತುಂಬ ಅದು ಹರಡ್ತಾನೆ ಇರುತ್ತೆ. ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ಅಂತಲೂ ಹೇಳಬಹುದು. ಇವೆಲ್ಲ ಒಳ್ಳೆಯ ಫ್ರೀಕ್ವೆನ್ಸಿ ಆಗಿರುತ್ತೆ. ನಾವು ಇದನ್ನು ಹೊಂದೋದಿಕ್ಕೆ, ಪಡೆದುಕೊಳ್ಳೋದಕ್ಕೆ ಸದಾ ಸಿದ್ಧವಾಗಿರಬೇಕು. ಸದಾ ತೆರೆದ ಪುಸ್ತಕದಂತೆ ನಾವು ಮುಕ್ತವಾಗಿರಬೇಕು. ಆಗ ಒಳ್ಳೆಯ ತರಂಗಗಳು ನಮ್ಮ ದೇಹದಲ್ಲಿ ಒಳ್ಳೆಯ ಶಕ್ತಿ ಹರಿಯೋದಕ್ಕೆ ಶುರುವಾಗುತ್ತೆ. ಒಳ್ಳೆಯ ಆಲೋಚನೆಗಳನ್ನೇ ಮಾಡಬೇಕು, ಒಳ್ಳೆಯ ಚಿಂತನೆಗಳನ್ನು ಮಾಡಬೇಕು, ಸತ್ಸಂಗದಲ್ಲಿ ಇರಬೇಕು, ಪುಸ್ತಕಗಳನ್ನು ಓದೋದು, ಧ್ಯಾನ ಮಾಡೋದು, ಒಳ್ಳೆಯ ಮಾತುಗಳನ್ನು ಆಡೋರ ಜೊತೇಲಿ ಮಾತ್ರ ಇರೋದು, ಯಾವಾಗಲೂ ಕೆಟ್ಟ ಮಾತು ಮಾತಾಡೋರ ಜೊತೇಲಿ ಇರಬಾರ್ದು, ಬೈಕೊಳ್ಳೋರ ಜೊತೇಲಿ, ಯಾವಾಗಲೂ ಕಾಯಿಲೆಗಳು ಹೇಳೋರ ಜೊತೇಲಿ, ಯಾವಾಗಲೂ ಕಷ್ಟ ಅಂತ ಹೇಳೋರ ಜೊತೇಲಿ ಇರಬಾರ್ದು. ದೇಹದ ತುಂಬ ಪಾಸಿಟಿವ್ ಎನರ್ಜಿಯನ್ನು ತುಂಬಿಕೊಳ್ತಾ ಇರಬೇಕು. ಯಾವುದೇ ಕ್ಷಣದಲ್ಲಿ, ಏನೇ ಯಾವುದೇ ಟೈಮ್ನಲ್ಲಿ ಅಂತ ಅರ್ಥ, ವಿಶ್ವದಿಂದ ಬಿಡುಗಡೆ ಆಗ್ತಾ ಇರುವಂತಹ ದಿವ್ಯ ಬೆಳಕು ನಿಮ್ಮನ್ನು ಬಂದು ಸೇರೋದಕ್ಕೆ ನೀವು ಮುಕ್ತವಾಗಿ ರೆಡಿಯಾಗಿರಬೇಕು. ಅಂದರೆ ನಿಮ್ಮ ಮನಸ್ಸಲ್ಲಿ ಬರೀ ಸಂತೋಷ, ಆನಂದ ತುಂಬಿದ್ದಾಗ ಮಾತ್ರ ನಿಮ್ಮೊಳಗಡೆಗೆ ಒಳ್ಳೆಯ ತರಂಗಗಳು ಬರೋದಕ್ಕೆ ಸಾಧ್ಯ, ಶಕ್ತಿ ಬರೋದಕ್ಕೆ ಸಾಧ್ಯ. ನೀವು ದುಃಖದಲ್ಲಿ, ಬೇಜಾರಲ್ಲಿ, ಖಿನ್ನತೆಯಲ್ಲಿದ್ದಾಗ ನಿಮ್ಮೊಳಗಡೆ ನೆಗೆಟಿವಿಟಿ ಬಂದು ತುಂಬಿಕೊಳ್ಳುತ್ತೆ, ಒಳ್ಳೆಯ ಎನರ್ಜಿ ಬಂದು ತುಂಬೋದಿಲ್ಲ. ಹಾಗಾಗಿ ಆದಷ್ಟು ಒಳ್ಳೆಯ ಯೋಚನೆಗಳನ್ನು ಮಾಡಿ. ಯೂನಿವರ್ಸ್ನಿಂದ ಉಚಿತವಾಗಿ ಬರ್ತಾ ಇದೆ ಈ ಶಕ್ತಿ. ಅಂದರೆ ಇದಕ್ಕೆ ನೀವು ದುಡ್ಡು ಕೊಡಬೇಕಾಗಿಲ್ಲ ಅಲ್ವಾ?
ಅದನ್ನು ಆರಾಮವಾಗಿ ಸ್ವೀಕರಿಸಿ. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಶಕ್ತಿಯನ್ನು ದುಡ್ಡು ಕೊಟ್ಟು ಕೊಂಡ್ಕೋತಾ ಇದ್ದೀರಾ, ಅದರ ಬದಲು ನೀವು ಆರಾಮವಾಗಿ ಕುಳಿತು ಧ್ಯಾನ ಮಾಡಿ ಫ್ರೀಯಾಗಿ ಬರ್ತಾ ಇರುವಂತಹ ಎನರ್ಜಿಯನ್ನು ತೆಗೆದುಕೊಳ್ತಾ ಅದೃಷ್ಟವಂತರಾಗಿ ಮುಕ್ತವಾಗಿ ಆ ತೆರೆದ ಪುಸ್ತಕದಂತೆ ನೀವು ವಿಶ್ವಶಕ್ತಿಗೆ ನಿಮ್ಮನ್ನು ನೀವು ಒಡ್ಡಿಕೊಳ್ಳಿ, ಸರೆಂಡರ್ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ದೇಹ, ಮನಸ್ಸು, ಬುದ್ಧಿ, ಆತ್ಮ, ಚಕ್ರಗಳು, ಸೂಕ್ಷ್ಮ ಶರೀರಗಳು, ಎಪ್ಪತ್ತೆರಡು ಸಾವಿರ ನಾಡಿಗಳಿದೆಯಲ್ಲ, ಅವು ಎಲ್ಲ ಪಾಸಿಟಿವ್ ಎನರ್ಜಿಯಿಂದ ತುಂಬಿ ಹೋಗುತ್ತೆ. ತುಂಬಿದರೆ ಎಲ್ಲ ತರಹದ ಅದೃಷ್ಟನೂ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ನಿಮ್ಮ ಅಂತರದೃಷ್ಟಿಯನ್ನು ಹೆಚ್ಚಿಸ್ಕೊಳ್ಬೇಕು. ಹೆಚ್ಚಿಸ್ಕೊಳ್ಳೋದ್ರ ಮೂಲಕ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ನಿಮ್ಮ ಆತ್ಮನ ಜೊತೆಲಿ ನೀವು ಮಾತಾಡ್ತಾ ಹೋದಾಗ, ಅವನ ಜೊತೆಲಿ ಅವನ ಕಾಂಟ್ಯಾಕ್ಟಲ್ಲಿದ್ದಾಗ ನಿಮಗೆ ಒಳ್ಳೆಯ ಐಡಿಯಾಗಳು ಬರೋದು, ಒಳ್ಳೆಯ ಮಾರ್ಗದರ್ಶನ ಸಿಗೋದು, ನಿಮಗೆ ಮಾಸ್ಟರ್ಸ್ ಎಲ್ಲ ಹೆಲ್ಪ್ ಮಾಡ್ತಾರೆ, ಏಂಜಲ್ಸ್ ಹೆಲ್ಪ್ ಮಾಡ್ತಾರೆ, ದೇವರುಗಳು ಹೆಲ್ಪ್ ಮಾಡ್ತಾರೆ. ನೀವು ಅದನ್ನೆಲ್ಲ ಉಪಯೋಗಿಸ್ಕೋಬೇಕು. ವಿಶ್ವಶಕ್ತಿ ನೀವು ಯಾವ ರೀತಿಯಲ್ಲಿ ಯಾವ ರೂಪದಲ್ಲಿ ಕರಿತೀರಾ ಆ ರೂಪದಲ್ಲಿ ಬಂದು ನಿಮಗೆ ಒಳ್ಳೆಯ ಸಹಾಯವನ್ನು, ನಿಮ್ಮ ಜೀವನಕ್ಕೆ ಉನ್ನತವಾದ ಸಹಾಯವನ್ನು ಮಾಡ್ತಾ ನಿಮ್ಮ ಎನರ್ಜಿ ಫೀಲ್ಡನ್ನು ಉತ್ತಮಗೊಳಿಸುತ್ತೆ. ನಿಮ್ಮ ಇಂಟ್ಯೂಷನ್, ಅಂತಃಪ್ರಜ್ಞೆ ಚೆನ್ನಾಗಿ ಶಾರ್ಪಾಗಿ ಅಂತಃಪ್ರಜ್ಞೆ ಜಾಗೃತಗೊಂಡು ನಿಮ್ಮಲ್ಲಿ ಜ್ಞಾನೋದಯ ಹೊಂದುತ್ತೀರಾ. ಪ್ರಕೃತಿಯ ಮಡಿಲಲ್ಲಿ ಹೆಚ್ಚಾಗಿ ಓಡಾಡಿ, ಅದರಿಂದ ನಿಮ್ಮ energy field ಸ್ಟ್ರಾಂಗ್ ಆಗುತ್ತೆ. ಸಕಾರಾತ್ಮಕತೆಯನ್ನೇ ಯೋಚಿಸೋ ರೀತಿಯಲ್ಲಿ ಆಗುತ್ತೆ. ನಿಮ್ಮ ಅಂತರ ದೃಷ್ಟಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ದಿನಾನೂ ಧ್ಯಾನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಸೂರ್ಯೋದಯವನ್ನು ನೋಡೋದು, ಪೂರ್ಣಚಂದ್ರನನ್ನು ನೋಡೋದು, ಮೋಡಗಳನ್ನು ನೋಡೋದು, ಮಳೆ, ಸಸ್ಯಗಳ ಜೊತೆಲಿ ಕನೆಕ್ಟ್ ಆಗೋದು, ಇವುಗಳನ್ನು ಪ್ರೀತಿಯಿಂದ ಆನಂದದಿಂದ ಅವುಗಳನ್ನ ನೋಡೋದು, ಹೂಗಳನ್ನು ಅದರ ಒಂದೊಂದು ದಳನೂ ನೋಡೋದು, ಇದು ನಿಮ್ಮ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿಯನ್ನು ತುಂಬುತ್ತೆ. ಪ್ರಕೃತಿಯ ಸೌಂದರ್ಯದ ಜೊತೆ ಒಂದಾಗೋದ್ರಿಂದ ನಿಮ್ಮಲ್ಲಿ ಹೆಚ್ಚಿನ ಶಕ್ತಿ ಸುಮ್ ತುಂಬುತ್ತೆ. ಮತ್ತು ನೀವು ದೇವಸ್ಥಾನಗಳಿಗೆ ಹೋಗೋದು, ಅಂಥ ಜಾಗಗಳಿಗೆ ಹೋಗೋದ್ರಿಂದ ನಿಮ್ಮಲ್ಲಿ ಹೆಚ್ಚಿನ ಶಕ್ತಿ ತುಂಬುತ್ತೆ. ನಿಮ್ಮ ಪಂಚೇಂದ್ರಿಯಗಳನ್ನು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ನಿಮ್ಮ ಸೂಕ್ಷ್ಮೇಂದ್ರಿಯಗಳು ಆಗ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ನಿಮ್ಮ ಜೀವನವನ್ನು ಒಂದು ಮಗುವಿನ ರೀತಿಯಲ್ಲಿ ನಡೆಸಬೇಕು. ಆಗಲೇ ನೀವು ಪ್ರಪಂಚಕ್ಕೆ ನಿಮ್ಮನ್ನು ನೀವು ಪೂರ್ತಿಯಾಗಿ ಸರೆಂಡರ್ ಆಗಿ ತೆರೆದುಕೊಳ್ತೀರಾ. ಜೀವನವನ್ನು ಒಂದು ಮಗುವಿನ ರೀತಿ ಆನಂದಿಸಬೇಕು. ನೀವು ಮಗುವನ್ನು ಗಮನಿಸಿ, ಅದು ಯಾವ ರೀತಿ ಆಟ ಆಡುತ್ತೆ, ಯಾವ ರೀತಿ ಪ್ರತಿಯೊಂದನ್ನು ನೋಡಿ ಸಂತೋಷ ಪಡುತ್ತೆ. ಆ ರೀತಿ ನೀವು ಮಾಡಿದಾಗ ನಿಮ್ಮ ಸುತ್ತ energy field ಚೆನ್ನಾಗಿ ಬೆಳೆಯುತ್ತೆ, ಚೆನ್ನಾಗಿ ಒಳ್ಳೆಯ energy field ಕ್ರಿಯೇಟ್ ಆಗುತ್ತೆ. ನೀವು ಮಾಡುವ ಕೆಲಸಕ್ಕೆ ಶೇಕಡ ನೂರರಷ್ಟು ಗಮನ ಕೊಟ್ಟು ಕೆಲಸವನ್ನು ಮಾಡಬೇಕು. ಅದು ನಿಮಗೆ ಒಳ್ಳೆಯ ಎನರ್ಜಿ ಫೀಲ್ಡನ್ನು ಕ್ರಿಯೇಟ್ ಮಾಡೋದಕ್ಕೆ ಶುರು ಮಾಡುತ್ತೆ, ಅದು ಆಗತ್ತೆ. ಧನ್ಯವಾದಗಳು. ಎಲ್ಲರಿಗೂ ಒಳಿತಾಗಲಿ.